ಇವತ್ತಿನ ದಿವಸ ಮನವಿ ಕೊಡಲು ಕಾರಣ ಏನೆಂದರೆ, ಬೆಳಗಾವಿಯಲ್ಲಿ ಮರಾಠ ಗಡಿ ಭಾಗದ ಭವನ ಅಂತೇಳಿ ಪರ್ಮಿಷನ್ ಮರಾಠಿ ಅವರು ಕೇಳಿದಾರ. ಅದಕ್ಕಾಗಿ ನಮ್ಮ ಜಿಲ್ಲಾಡಳಿತ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಯಾರೂ ಮರಾಠ ಗಡಿ ಭಾಗದ ಅಂತೇಳಿ ಭವನ ಅಂತೇಳಿ ಪರ್ಮಿಷನ್ ಕೊಡಬಾರ್ದು ಅಂತೇಳಿ ನಮ್ದು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮನವಿ ಕೊಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಡಿ ಸಿ ಅವ್ರಿಗೆ ಮನವಿ ಬಂದೈತೆ ಗೊತ್ತಿಲ್ಲ, ಬಂದ್ರೂ ಅದನ್ನ ಕ್ಯಾನ್ಸಲ್ ಮಾಡ್ಬೇಕಂತೇಳಿ ನಮ್ಮ ಕರ್ನಾಟಕ ಬೆಳಗಾವಿ ಜಿಲ್ಲೆಯಲ್ಲಿ ಮರಾಠಿ ಗಡಿ ಭಾಗ ಅಂತೇಳಿ ಆ, ಕಟ್ಲಿಕ್ಕೆ ಪರ್ಮಿಷನ್ ಕೊಡಬಾರ್ದು ಅಂತೇಳಿ ನಮ್ದು ವಿನಂತಿ. ಭೂಪಾಲತ್ತು.
ಏನು ಬೆಳಗಾವಿಯ ಕೆಲವು ಎಂ ಇ ಎಸ್ ಪುಂಡ್ರು ಬೆಳಗಾವಿಯಲ್ಲಿ ಗಡಿ ಭಾಗದ ಬೆಳಗಾವಿಯಲ್ಲಿ ಮರಾಠಿಗರು ಮತ್ತು ಕನ್ನಡಿಗರು ಅನ್ಯೋನ್ಯವಾಗಿದ್ರೂ ಕೂಡ, ಪ್ರೀತಿ ಸೌಹಾರ್ದತೆಯಿಂದ ಬಾಳ್ತಾ ಇದ್ರೂ ಕೂಡ ಎಂ ಇ ಎಸ್ನವರು ಮತ್ತೆ ಬಂಡತನವನ್ನ ತೋರ್ಸಕ್ ಹೊಟ್ಟಿದ್ದಾರೆ. ಯಾಕಂದ್ರೆ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಗಡಿ ವಿಚಾರ ಪ್ರಾರಂಭ ಇರುವಾಗ ಈ ಎಂ ಇ ಎಸ್ನ ಪುಂಡ್ರು ಬೆಳಗಾವಿಯಲ್ಲಿ ಮಹಾರಾಷ್ಟ್ರ ಗಡಿ ಭವನವನ್ನ ನಿರ್ಮಿಸಬೇಕು ಅಂತಕ್ಕಂಥ ಹುನ್ನಾರಕ್ಕೆ ಕೈ ಹಾಕಿದ್ದಾರೆ. ಗೌಪ್ಯವಾಗಿ ನಡೀತಕ್ಕಂಥ ಕೆಲಸ ಗೌಪ್ಯವಾಗಿರಬಾರ್ದು. ಯಾವುದೇ ಕಾರಣಕ್ಕೂ ಉಚ್ಚ ನ್ಯಾಯಾಲಯದಲ್ಲಿ ಗಡಿ ವಿಚಾರ, ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಗಡಿ ವಿಚಾರ ಇರೋದ್ರಿಂದ ಬೆಳಗಾವಿಯಲ್ಲಿ ನಿರ್ಮಿಸೋದಕ್ಕೆ ಹೊಂಟಂತ ಎಂ ಇ ಎಸ್ನ ಪುಂಡ್ರ ಒಂದು ಮಹಾರಾಷ್ಟ್ರ ಗಡಿ ಭವನ ಏನಿದೆ ಅದು ಯಾವುದೇ ಕಾರಣಕ್ಕೂ ಆಗಬಾರದು ಅಂತಕ್ಕಂಥ ನಿಲುವನ್ನ Karnataka Rakshana Vedike ನಾರಾಯಣಗೌಡರ ಬನ್ನ ತೆಗೆದುಕೊಂಡಿದೆ. ಹಾಗಾಗಿ ಮಾನ್ಯ ನಮ್ಮ ದೀಪಕ್ ಗುಡುಗುನಟ್ಟಿಯವರು ಪ್ರವಾಸದಲ್ಲಿರೋದ್ರಿಂದ ಅವರ ಅನುಪಸ್ಥಿತಿಯಲ್ಲಿ ಎಲ್ಲ ದಶರಥ ಶಂಕರ್ ಬನೋಶಿ ಅಂತೇಳಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.